ಹಾಯ್, ನಮಸ್ತೆ, welcome back my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀರಾ ಅಂತ ನಾನು ತಿಳ್ಕೊಳ್ತಾ ಇದ್ದೀನಿ. ನಾನಿವತ್ತು ಕನ್ನಡದಲ್ಲಿ ಮಾತಾಡಬೇಕು ಅಂತ ಇದ್ದೇನೆ. ಯಾಕೆ ಗೊತ್ತುಂಟಾ? ತುಂಬ ಜನರಿಗೆ ನಾನು ತುಳುವಲ್ಲೇ ಲಾಗ್ ಮಾಡ್ತಾ ಹೋದರೆ ಅವರಿಗೆ ಅರ್ಥ ಆಗೋದಿಲ್ಲ ಅಂತ ನಾನು ಅವರಿಗೆ ಸ್ವಲ್ಪ ಕನ್ನಡದಲ್ಲಿ ಅವರೇ ಮತ್ತೆ ಟ್ರಾನ್ಸ್ಲೇಟ್ ಮಾಡಿ ಇದು ಮಾಡ್ಬೋದಲ್ಲ ಅಂತ. ನಾನು ಇವತ್ತು ಅದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಗೊತ್ತಿಲ್ಲ, ಸಾರಿ. ಏನು ಅಂದರೆ ನಮ್ಮ ತುಳುವಲ್ಲಿ ಅದಕ್ಕೆ ಬಂಡಸ್ ಅಂತ ಹೇಳ್ತೀವಿ. ಬಂಡಸ್ ನನಗೆ ತುಂಬ ವರ್ಷಗಳಿಂದ ತುಂಬ ಒಂದು ಆಸೆ ಇತ್ತು, ಅದು ಇವತ್ತು ಈಡೇರ್ತಾ ಉಂಟು. ಏನು ಅಂದರೆ ಬಂಡಸ್ ಡೀಪ್ ಫ್ರೈ ತಿನ್ನಬೇಕು ಅಂತ ತುಂಬ ವರ್ಷದಿಂದ ನನಗೆ ಆಸೆ ಇತ್ತು. ನಾನು ತಿನ್ನಬೇಕು ಅನ್ನುವಾಗ ಏನೋ ಒಂದು ಒಂಥರ ಏನೋ ಮನಸ್ಸಲ್ಲಿ ಬೇಡ ಬೇಡ ಅಂತ ಆಗ್ತಾಯಿತ್ತು. ಇವಾಗ ನಾನೇ ಮನೆಯಲ್ಲೇ ಮಾಡಿ ತಿನ್ನಬೇಕು ಅಂತ ಇದ್ದೀನಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫಸ್ಟಿಗೆ ಇದಕ್ಕೆ ಏನೆಲ್ಲ ನಾನು ಯೂಸ್ ಮಾಡ್ತಾಯಿದ್ದೀನಿ ನೋಡೋಣ. ನಿಕುಲ್ದಾದೆ ತೂಪರ್ರೆ ಬೇಜಾರು ಮಲ್ಪೊಚ್ಚವೇ. ಒಂಜಿ ರಡ್ಡ್ ಮೂಜಿ ಜನ ಕನ್ನಡದಕುಲು ಉಲ್ಲೇರು, ಐಕೋಸ್ಕರವೇ. ಎಂಕ ಕನ್ನಡ ಸರಿಟ್ ಪಾತೆರ್ರೆ ಆಪುಜಿ. ಯಾ ಪೋತಿನ ಕನ್ನಡ ಮೀಡಿಯಮ್ ಅಂಡಲ್ಲ, ನಮಕ್ ಕನ್ನಡ ಕರೆಕ್ಟ್ ಕ್ಲಿಯರ್ ಆದ್ ಬರ್ಪುಜತೆ, ನಮ್ಮ ತುಳುವತೆ ಅಂಚ ಅಂತಂತೆ ಅಂಚಿಂಚ ಆಪುಂಡು ದಾದ ಅಲ್ಪುಂಡು ಅಡ್ಜಸ್ಟ್ ಮಲ್ತೊಂದು ಪೋಲಿ ಅತೆ. ಅಂಚ ನಮಕ್ ಎಂಚ ರಡ್ಡ್ ಕಣ್ಣು ಮುಖ್ಯನ ಅಂಚನೆ ನಮಕ್ ಕನ್ನಡ ತುಳು, ತುಳು ಕನ್ನಡ ನಮ್ಮ ಜೀವದೊಲ ಮಿತ್ತಡೇ ಉಪ್ಪುಂಡು ರಡ್ಡುಲ. ಅಂಚ ಒಯ್ಕ್ ಬೇನೆ ಅಂಡಲ ನಮಕ್ಕೆ ಬೇನೆ ಲೆಕ್ಕ ಅಂಚ. ಓಕೆ, ಸಾರಿ, ಏರ್ಲ ಕನ್ನಡದ ಕುಲಿ ಯಾನ್ ಪಾತೆರ್ನೆಕ್ ಇದೆಲ್ಲ ಬೇಜಾರು ಮಲ್ಪುಜಿ. ಯಾರು ನಾನು ಕನ್ನಡದಲ್ಲಿ ಮಾತಾಡಿದ್ದು ನಿಮಗೆ ಇಷ್ಟ ಆಗಿಲ್ಲ ಅಂದರೆ ದಯವಿಟ್ಟು ಮನಸ್ಸಿಗೆ ಇಟ್ಕೋಬೇಡಿ. ಓಕೆ, ಬನ್ನಿ ನಾವು ಇವತ್ತು ಸ್ಟಾರ್ಟ್ ಮಾಡೋಣ. ತುಂಬ ಮಾತಾಡಿದರೆ ಮತ್ತೆ ಅದು ನಂದು ಲಾಗು ಬೇರೆ ತುಂಬ ಲೆಂತ್ ಆಗ್ತದೆ, ಹನುಮಂತನ ಬಾಲ ಥರ. ಓಕೆ ಬನ್ನಿ, ನಾನು ಏನೆಲ್ಲ ಯೂಸ್ ಮಾಡ್ತಾಯಿದ್ದೀನಿ ನೋಡೋಣ. ಓಹೋ, ಮಿಕ್ಸ್ ಆಯಿತು. ಓಕೆ, ಉಪ್ಪು ತೊಗೊಂಡಿದ್ದೀನಿ ನಾನು ಇಲ್ಲಿ, ಪೌಡರ್ ಉಪ್ಪು ತೊಗೊಂಡಿದ್ದೀನಿ, ಮತ್ತು ಅರಶಿನ ಪುಡಿ, ಮತ್ತು ಇದೆಂಥದ್ದು ಇಲ್ಲಿದ್ದು ಮಸಾಲೆ ಇಲ್ಲಿಗೆ ಬಂದಿದೆ. ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಮತ್ತು ಇದು ಗೊತ್ತುಂಟಲ್ಲ, ಇದು ಎಂಥದ್ದು, ಇದು ಮೀನಿದ್ದು ಕೋ ಚಿಕನ್ ಕಬಾಬ್ದು ಪೌಡರ್ ಇದು. ಇದರಲ್ಲಿ ಆಲ್ರೆಡಿ ಎಲ್ಲ ಇದೆ, ಬೇವಿನ ಸೊಪ್ಪೆಲ್ಲ ನೋಡಿ ಡ್ರೈ ಆಗಿದೆ. ಇದನ್ನೆಲ್ಲ ಮಿಕ್ಸ್ ಮಾಡೋಣ.
ಇವಾಗ ಮಿಕ್ಸ್ ಮಾಡಿಟ್ಟು ಎಂಥದು ಇದನ್ನು ಕಲಸಿ ಹೋಗ್ತೇನೆ ನಾನು. ಓಕೆ, ಇಲ್ಲಿ ಹುಣಸೆಹಣ್ಣು ಹಾಕಿಟ್ಟಿದ್ದೀನಿ, ಯಾಕೆಂದರೆ ನಾನು ಲೆಮನ್ ಯೂಸ್ ಮಾಡ್ತಾ ಇಲ್ಲ. ಹುಣಸೆಹಣ್ಣು ಹಾಕೋಣ ಅಂತ ಸ್ವಲ್ಪ ಟೇಸ್ಟ್ ಬರೋಕ್ಕೆ. ಮತ್ತೆ ಒಂದು ಸ್ವಲ್ಪ ತೆಂಗಿನೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಓಕೆ, ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ, ಮಿಕ್ಸ್ ಮಾಡೋಣ. ಇದು ಪುಲಿ, ಇದು ಪುಲಿಯನ್ನು ನಾನು ಚೆನ್ನಾಗಿ ಹೀಗೆ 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 ಮಾಡ್ತೇನೆ ನಾನು. ಹಾಂ ಸಾರಿ ಸಾರಿ, ಹುಣಸೆದು ಹುಣಸೆ ಹಣ್ಣನ್ನು ನಾನು ಹೀಗೆ ಚೆನ್ನಾಗಿ ಕೈಯಲ್ಲಿ ಇದು ಮಾಡ್ತಾ ಇದ್ದೇನೆ. ಇವಾಗ ಇದಕ್ಕೆ ಮಿಕ್ಸ್ ಮಾಡೋಣ. ಓಹೋ, ಒಂದು ನಿಮಿಷ, ಸಾರಿ. ಫಸ್ಟ್ ನಾನಿಲ್ಲಿ ಸ್ವಲ್ಪ ತೆಂಗಿನೆಣ್ಣೆ ಹಾಕ್ತಾ ಇದ್ದೀನಿ. ಇದು ಏಕೆ ಹಾಕ್ತಾ ಇದ್ದೀನಿ ಅಂದರೆ ಇದು ಸ್ವಲ್ಪ ಟೇಸ್ಟ್ ಬರೋಕ್ಕೆ. ಓಕೆ, ಮಿಕ್ಸ್ ಮಾಡ್ತೇನೆ ಫಸ್ಟು ಸ್ವಲ್ಪ, ಮತ್ತು ಎಣ್ಣೆಯಲ್ಲೇ ಬಿಡುವುದು. ಓಕೆ, ಇವಾಗ ಒಂದು ಸಲ ಹುಣಸೆ ಹಣ್ಣಿದ್ದು ನೀರು ಹಾಕ್ತಾ ಇದ್ದೀನಿ. ಇದು ನೀವು ಲೆಮನ್ ಹಾಕಿದರೆ ಓಕೆ, ಸ್ವಲ್ಪ ಸಾಫ್ಟ್ ಬರ್ತದೆ. ಇದು ಬೊಂಡಸ್ ಉಂಟಲ್ಲ, ಅದು ಗಟ್ಟಿ ಗಟ್ಟಿ ಇರ್ತದೆ ತಿನ್ನುವಾಗ, ರಬ್ಬರಿನ ಥರ, ರಬ್ಬರ್ ಥರ, ಏನು ಗೊತ್ತಿಲ್ಲ. ಅದು ಕುರುಮ್ ಕುರುಮ್ ಆಗಬೇಕು ನನಗೆ ತಿನ್ಬೇಕಾದ್ರೆ, ತಿನ್ನಬೇಕಾದ್ರೆ. ನೋಡೋಣ ಏನಾಗ್ತದೆ ಗೊತ್ತಿಲ್ಲ. ಮಿಕ್ಸ್ ಮಾಡೋಣ, ಬಂಡಸ್ ಕ್ಲೀನ್ ಮಾಡೋಣ, ಮಿಕ್ಸ್ ಮಸಾಲೆಗೆ ಹಾಕಿ ಮಿಕ್ಸ್ ಮಾಡೋಣ. ಓಕೆ, ಇದೆಂಥದ ಗಟ್ಟಿ ಆಯ್ತಲ್ಲ, ನಮಗೆ ಇದು ಸ್ವಲ್ಪ ದಪ್ಪ ಬೇಕಲ್ಲ. ಓಹೋ, ಬಂದೆ ಇರಿ, ಬತ್ತೆ ಯಾನು, ಹಾಂ ಸಾರಿ ಬಂದೆ ನಾನು. ಈಗ ಮಿಕ್ಸ್ ಮಾಡೋಣ. ಇದು ತುಂಬ ಇದು ಚಪಾತಿ ಮಾಡ್ಬೋದು ಇದರಲ್ಲಿ. ಓಕೆ, ಮಿಕ್ಸ್ ಮಾಡಿ ನಾನು ಮತ್ತೆ ನಿಮಗೆ ಸಿಗ್ತೇನೆ ಆಯಿತಾ. ಇಲ್ಲಿ ನನ್ನದು ಮಗ ಬರಲಿಕ್ಕೆ ಟೈಮ್ ಆಯಿತು ಇವಾಗ. ನನ್ನ ಮಗ ಸ್ಕೂಲಿಂದ ಹನ್ನೆರಡು ಗಂಟೆಗೆ ಬರ್ತಾನೆ. ಹನ್ನೆರಡು ಗಂಟೆಗೆ ಸ್ಕೂಲ್ ಬಿಡ್ತದೆ. ಸ್ಕೂಲಿಂದ ಇಲ್ಲಿಗೆ ಖಾಲಿ ಹತ್ತೇ ನಿಮಿಷ ಬರಲಿಕ್ಕೆ. ಕಣ್ಣು ತೆಗೆದು ಈ ಕಡೆ ಮಾಡಿ ಈ ಕಡೆ ಮಾಡುವಾಗ ಬರ್ದಾಗ್ತದೆ, ಅವನು ಬಂದಾಗ್ತದೆ, ಬರ್ ಬಂದು ಬಿಡ್ತಾನೆ ಇಲ್ಲಿಗೆ. ಓಕೆ, ಇದು ಸ್ವಲ್ಪ ಗಟ್ಟಿ ಗಟ್ಟಿ ಇದೆ. ಹ್ಞೂ ಓಕೆ, ನಾನು ಅದನ್ನು ಕ್ಲೀನ್ ಮಾಡಿ ತೊಗೊಂಡು ಬರ್ತೇನೆ. ಯಾವುದು, ಬನ್ನಿ ಕ್ಲೀನ್ ಮಾಡೋಣ ನಾವು, ನೀವು ಕೂಡ ಬನ್ನಿ, ನಿಮಗೆ ತೋರಿಸ್ತೇನೆ ನಾನು. ಒಂದು ಮಾಡಿ ತೋರಿಸ್ತೇನೆ, ಮತ್ತೆಲ್ಲ ರಪ ರಪ ಮಾಡಬೇಕು. ಯಾಕೆ ಹೇಳಿದರೆ ರೇ ಹೇಳಿದರೆ ಅಲ್ಲಿ ನಮಗೆ ನನ್ನ ಮಗ ಬರ್ತಾನೆ, ಅದಕ್ಕೆ ಸಾರಿ. ಓಕೆ, ಇಷ್ಟು ದಪ್ಪ ಉಂಟು ನೋಡಿ, ಇಷ್ಟು ದಪ್ಪ ಇರಲಿ, ತುಂಬ ನೀರು ನೀರು ಮಾಡೋದು ಬೇಡ.
ಇದು ನಿನಗೆ ಬೇಕಿತ್ತ ಮಗನೇ, ಸುಮ್ಮನೆ ಹೊಂಟೋಗು ಶಿವನೇ. ಓಕೆ, ಇದನ್ನೀಗ ನಾನು ಎಂತ ಒಂದು ಬಟ್ಟಲಿಟ್ಟು ಒಂದು ಮುಚ್ಚಿ ದೀಪ ಮುಚ್ಚಿದ್ದು ದೀಪ ಯಾನ್. ಓಕೆ, ಪೋಯ್ ನಮ್ಮ ನಮ್ಮ ಬಂಡಸ್ ಕ್ಲೀನ್ ಮಲ್ಪುಗ ಪೋಯ್ ಬಲೆ ಬಲೆ ಬಂಡಸು ತೂಲೆ ಜಿಂಗ್ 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 ಜಿಂಕ್ ಚಿಕ್ಕಿ ಜಿಂಗ್ ಬಂಡಸು ಬಂಡಸ್ ಬಂಡಸ್ ಜಿಂಗ್ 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 ಜಿಂಗ್. ಚುಪ್ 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 ಚುಪ್. ಬಂಡಸ್ ಕ್ಲೀನ್ ಮಾಡಿ ಮತ್ತೆ ಕ್ಲೀನ್ ಮಾಡಿ ಬಂದಿದ್ದೇನೆ. ಇವಾಗ ಇದಕ್ಕೆ ಮಸಾಲೆ ಹಾಕೋಣ. ಹೀಗೆ ಮಸಾಲೆ ಮಿಕ್ಸ್ ಮಾಡಿ ಇಡ್ತೇನೆ ನಾನು ಹೀಗೆ ಸೈಡಲ್ಲಿ ಎಲ್ಲ. ಇದು ಕಷ್ಟ ಉಂಟು ಗೊತ್ತುಂಟಾ ನಿಮಗೆ? ಇದಕ್ಕೆ ಮಸಾಲೆ ಹಾಕುದು ತುಂಬ ಸುಲಭ ಅಲ್ಲ, ತುಂಬ ಕಷ್ಟ ಉಂಟು. ಇದು ಎಲ್ಲಾದರೂ ಕಟ್ಟಾದರೆ ತಲೆಗೆಲ್ಲ ಕಟ್ಟಾಗ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ಹಾಕಿದ್ದೇನೆ. ಇದು ತುಂಬ ಚಿಕ್ಕದು ಕೂಡ ಉಂಟು. ಅದು ಇದ್ರಿದ್ದು ಮಗ ಮಕ್ಕಳು ಎಲ್ಲ ಇದ್ರಿದ್ದು ಬಂಡಸಿದ್ದು, ಸಾರಿ ಇದು ಹಾಂ ಬಂಡಸಿದ್ದು. ಕನ್ನಡ ಗೊತ್ತಿಲ್ಲ, ಕನ್ನಡದಲ್ಲಿ ಅದರಿದ್ದು ಹೆಸರು ಗೊತ್ತಿಲ್ಲ, ನಿಮಗೆ ಗೊತ್ತಿರ್ತದಲ್ಲ. ಓಕೆ, ಬಂಡಸ್ ಬಂಡಸ್ ಹೇಗೆ ಫ್ರೈ ಆಗ್ತದೆ ಅಂತ ನನಗೆ ಕ ಸತ್ಯ ಗೊತ್ತಿಲ್ಲ. ನೋಡೋಣ ಏನಾಗ್ತದೆ ಮತ್ತೆ ಅಂತ. ಓ ತಲೆ ಹೋಯ್ತು, ಕಟ್ಟಾಯಿತು. ಪರವಾಗಿಲ್ಲ, ತಲೆ ಕಟ್ಟಾದ್ರೇನು, ಜೀವ ಉಂಟಲ್ಲ ಅದಕ್ಕೆ. ಸಾರಿ, ಏನು ಹೇಳ್ತಾರೆ, ಜೀವ ಹೋಗಿದೆ, ಸತ್ತೋಗಿದೆ ಅಲ್ಲ. ಇದು ಇದಿದೆ ಅಲ್ಲ ನಮಗೆ ತಿನ್ನಲಿಕ್ಕೆ.
ಓಹೋ, ಇದ್ರಿದು ಕಟ್ಟಾಗ್ತಾ ಉಂಟು. ಹ್ಮ್, ಸ್ವಲ್ಪ ಇದೆ ನೇತಾಡ್ಕೊಂಡು. ಓಕೆ, ಎಲ್ಲ ಪೂರೆಕ್ಲ ಮಿಕ್ಸ್ ಮಲ್ತದ್ದು ಬರ್ಪೆ ಯಾನು. ಮಸ್ತ್ ಎಲೆಲ್ಲಿ ಎಲ್ಲ ಉಂಡು. ಓಕೆ, ಓಹೋ, ಕೈಪುಗ ಒಂದು ಮೈದಾ ನಿಕಲೆ ಬೋರ್ತುನ್ನ ಮೈದಾ ಮಿಕ್ಸ್ ಮಲ್ಪೊಲು ದಾಯೆ ಅಂಟು ತೋತ್ತುಂಡು ಐಕ್. ಓಕೆ, ಫ್ರೈಡ್ ಬೊಂಡಾಸ್. ರಟ್ಟುಡತೆ ರಟ್ಟುಡು ಎಣ್ಣೆ ರಟ್ಟುಡು. ಬಲೆ ಬಲೆ ರಟ್ಟುಜಿ ರಟ್ಟುಜಿ ಬಲೆ.
ಕೈ ಬಡಿಸಿ ಬೇ. ದಾದ ಗೊತ್ತು ಜಿರಟ್ಟುನು ಬಾರಿ. ಗ್ಯಾಸ್ ಬಂದ್ ಮಲ್ಪುಗ, ಭಯಂಕರ ರಟ್ಟುಂಡು. ಎಂಚ ಪರಾಟಿನಿ ಎಂಚ ಟಾಪೊಲ್ಲೆಗೆ ಅದೇ ಟಾಪೊಲ್ಲೆ. ಓ ಎಂಚ ರಾಟಿನಿ ಬಲ್ಲೆ.
Oh, yeah.
ಬೊಂಡಸ್ದ ಸುರ್ಪೊನೆ ಸುರ್ಪನೆ ಚೇಂಜ್ ಆಂಡ್. ಹ್ಮ್.
ಓ,
ಸೂಪರ್.